ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಗಣೇಶ, ಲಕ್ಷ್ಮಿ ಎಲ್ಲ ನಿಮಗೂ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಅಷ್ಟೈಶ್ವರ್ಯ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮೆಲ್ಲ ಕನಸುಗಳು ನನಸಾಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಆ, ಇವತ್ತಿನ ವಿಶೇಷವಾದ ಇನ್ನೊಂದು ವಿಚಾರ ಹೇಳಕ್ ಮುಂಚೆ ವಿಶೇಷವಾಗಿ ಒಂದು ಸಣ್ಣದ ಒಂದು ವಿಶೇಷ ಆರೋಗ್ಯಕ್ಕೆ ಆಗ್ಲಿ, ಆರೋಗ್ಯಕ್ಕೆ ಮತ್ತೆ ಹಣಕಾಸಿಗೆ ಮತ್ತೆ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಶತ್ರು ಕಾಟ ಇದ್ರೆ ಈ ವಿಶೇಷವಾದ ಒಂದು ವಶೀಕರಣ ಹೇಳ್ಕೊಡ್ತೀವಿ. ಇದನ್ನ ಸಿಂಪಲ್ ವಶೀಕರಣ, ಮನೆ ನಿಮ್ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ಹಂಗಾಗಿ ನೀವು ಯಾವುದೇ ರೀತಿ ಒಂದ್ ರೂಪಾಯಿ ಖರ್ಚಿಲ್ದೇನೆ ಈ ಸಣ್ಣ ವಶೀಕರಣ ಮಾಡ್ಕೊಳ್ಳಿ. ನಿಮ್ಗೆ ಏನೇನ್ ಆಸೆ ಈಡೇರುತ್ತೋ ಎಲ್ಲಾನು ಕೂಡ ಈ ಒಂದು ವಿಶೇಷವಾದ ರೆಮಿಡಿ ಮೂಲಕ ಯಾವ ರೀತಿ ಮಾಡ್ಕೊಳ್ಳೋದು ವಶೀಕರಣ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತೀವಿ ಈಗಲೇ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೆಲ್ ಐಕಾನ್ ಒತ್ತಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಇನ್ನೊಂದೇನಪ್ಪ ಅಂದ್ರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಬನ್ನಿ ಇವತ್ತಿನ ವಿಶೇಷವಾದ ರೆಮಿಡಿನ ಶುರು ಮಾಡ್ಬಿಡೋಣ. ಅದಕ್ಕಿಂತ ಮುಂಚೆ ಗಣಸದು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳು ಅಂತ ರೆಮಿಡಿ ಶುರು ಮಾಡಕ್ ಮುಂಚೆ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಡೋಣ. ಕ್ಲೆನ್ಸಿಂಗ್ ಮಾಡೋಕ್ಕೆ ಒಂದಿಷ್ಟು ಹೂವು ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನ ಎಲ್ಲ ಕರ್ಮಗಳನ್ನು ಕಳೆದಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು, I am sorry please forgive me, thank you, I love you. I am sorry please forgive me, thank you, I love you. I am sorry please forgive me, thank you, I love you. ಈ ಥರ ಮಾಡೋದ್ರಿಂದ ನಿಮ್ಮ ಸಪ್ತಚಕ್ರ ಆಕ್ಟಿವ್ ಆಗಿ ನಿಮ್ದು ಏನೇ ಬ್ಲಾಕೇಜಸ್ ಇದ್ರೂ ಕೂಡ ಎಲ್ಲ ರಿಮೂವ್ ಆಗ್ತದೆ. ಹಾಗಾಗಿ ವಿಶೇಷವಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಡ್ರಿ. ಕ್ಲೆನ್ಸಿಂಗ್ ಮಾಡ್ಕೊಂಡು ಹೂವನ ಒಂದ್ ಕಡೆ ಇಟ್ಕೊಂಬಿಡಿ. ಮೊದಲನೇದಾಗಿ ಏನಪ್ಪ ಅಂದ್ರೆ, ಇವತ್ತು ವಿಶೇಷವಾಗಿ ಈ ಒಂದು ವಶೀಕರಣ ಬೇಕಾದ್ರೆ ಇನ್ನೊಂದ್ಸರಿ Video ನೋಡ್ಕೊಳ್ಳಿ. ಇದಕ್ಕೆ ಬೇಕಾದ್ರೆ ಏನಪ್ಪ ಅಂದ್ರೆ ಒಂಚೂರು ಕುಂಕುಮ ಹಾಕೊಳ್ಳಿ. ಕುಂಕುಮ ಹಾಕೊಂಡು ನೋಡಿ ಈ ಥರ ನೋಡಿ, ಮಾಡೋ ರೆಮಿಡೀಸ್ ಎಲ್ಲ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ, ಮತ್ತೆ ಮನೆಯಲ್ಲಿ ಸಿಗೋದೇ ವಸ್ತು ಆಗಿರ್ತದೆ. ನೋಡಿ ಈ ಥರ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಕಷ್ಟ ಕಳೆದಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಪ್ರತಿದಿನ ಮಾಡುವಂಥ ರೆಮಿಡೀಸ್ನ ನೀವು ಮಾಡ್ಕೊಳ್ಳಿ. ನೋಡಿ ಇದಕ್ಕೆ ಒಂಚೂರು ಸಕ್ಕರೆ ಬೇಕಾಗುತ್ತೆ. ಇದಕ್ಕೆ ತುಂಬ ಪವರ್ಫುಲ್ ರೆಮಿಡಿ. ನೋಡಿ ಈ ಥರ ನೋಡಿ, ಇದನ್ನ ಹಾಕ್ಬೇಕಾದ್ರೂ ಅಷ್ಟೇ, ನೀವು ಯಾರನ್ನಾದ್ರೂ ವಶೀಕರಣ ಮಾಡ್ಬೇಕಾದ್ರೆ ಅವರ ಹೆಸರು ಹೇಳಿದ್ರೆ ಮೂರು ಸರಿ ಹಾಕಿ. ಈಗ ನಾನು ಮಂಜುನಾಥ್ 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 ಅಂತೇಳಿ ಮೂರು ಸರಿ ಹಾಕ್ಬೇಕಾಗತ್ತೆ. ಮೂರು ಸರಿ ಹಾಕಿದ್ಮೇಲೆ ಈ ಥರ ಫುಲ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಬೇಕಾದಾಗ ಒಂದು ಮಂತ್ರ ಹೇಳ್ಬೇಕಾಗತ್ತೆ. ಓಂ ಚಂ ಚಂ ಚಾಮುಂಡಾಯ ನಮಃ, ಓಂ ಚಂ ಚಂ ಚಾಮುಂಡಾಯ ನಮಃ. ಈ ಥರ ಮೂರು ಸರಿ ನೂರ ಎಂಟು ಸರಿ ಹೇಳಿದ್ರೆ ತುಂಬ ಪವರ್ಫುಲ್ ಆಗಿರ್ತದೆ. ಓಂ ಚಂ ಚಂ ಚಾಮುಂಡಾಯ ನಮಃ ಈ ಥರ ಫುಲ್ ಮಿಕ್ಸ್ ಆಗಬೇಕು ನೋಡಿ. ಇದು ಎಷ್ಟು ಬಂದಿದೆ ನೋಡಿ, ಎಷ್ಟು ಕಲರ್ಫುಲ್ ಆಗಿ ಬಂದಿದೆ ಅಂದರೆ, ಕಲರ್ ಬಂದಿದೆ ಅಂದರೆ ನಿಮ್ಮ ಎಲ್ಲ ದೋಷಗಳು ಇದು ಹೊರಟು ವಶೀಕರಣದ ಮೂಲಕ ಹೊರಟೋಗ್ಬೇಕು ನೋಡಿ. ಈ ಥರ ಮಿಕ್ಸ್ ಮಾಡಿ ಇದಕ್ಕೆ ಒಂದಷ್ಟು ಹೂವು ಇಟ್ಬಿಡೋದು. ವಿಶೇಷವಾಗಿ ಪ್ರತಿದಿನ ಒಂದೊಂದು Video ತೊಗೊಂಬರ್ತೀವಿ, ಮಾಡ್ಕೊಳ್ಳಿ. ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಇದ್ರ ಮೂಲಕ ನೀವು ಕಳಿಬೋದು. ಇದನ್ನ ವಿಶೇಷವಾಗಿ ನಾನು ಹೇಳುವಂಥ ಇದನ್ನು ಮೂರು ಹೂವು ಇಡಬೇಕಾಗುತ್ತೆ. ಮೂರು ಹೂವು ಇಡಿ ನೋಡಿ, ಫುಲ್ ಪವರ್ಫುಲ್ ರೆಮಿಡಿ ಇದು. ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಗಳನ್ನ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ ಅಂತೇಳಿ. ಹಾಗೆ ಏನಾದರೂ ನಿಮಗೆ ಇಂಥ ಸಮಸ್ಯೆ ಇದೆ ಅಂತೇಳಿ ಈ ಪೇಪರ್ದಲ್ಲಿ ಬರೆದ್ಬಿಟ್ಟು ಬೇಕಾದರೂ ಈ ಥರ ಮಾಡ್ಕೊಬೋದು ನೋಡಿ. ಈ ಥರ ಇಟ್ಕೊಂಡು ನೋಡಿ ನಿಧಾನಕ್ಕೆ ಮರ್ಚ್ಬೇಕಾಗತ್ತೆ. ಮರ್ಚ್ಬಿಟ್ಟು ಏನು ಮಾಡಿ ಅಂದರೆ ವಿಶೇಷವಾಗಿ ಇದನ್ನ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗಿಬೇಕಂತ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ತೆಗೆದ್ಬಿಟ್ಟು ಇದನ್ನು ತಗೊಂಡೋಗಿ ಯಾವುದಾದ್ರೂ ನೀರಿಗೆ ಬಿಟ್ಟು ಬಂದ್ಬಿಡಿ. ನೋಡಿ, ನೀವು ಏನು ಅನ್ಕೊಂತೀರೋ ಅದೆಲ್ಲನೂ ನೀವು ಇದ್ರ ಮೂಲಕ ಈಡೇರುತ್ತೆ. ಹಂಗಾಗಿ ವಿಶೇಷವಾಗಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಇನ್ನೊಂದು ಸರಿ ವಿಡಿಯೋನ ಹಾಕಿ ನೋಡ್ಕೊಂಡು ಈ ವಿಶೇಷವಾದ ರೆಮಿಡಿನ ಮತ್ತು ವಶೀಕರಣ ಇದನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದು ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ಸಣ್ಣ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.